ಕೂಡಿದ್ರಿ ಅಂದ್ರೆ ಅದಕ್ಕೆ ಸಂಸಾರ ಅನ್ನಂಗಿಲ್ಲ. ಭಗವಂತನ ಸ್ಮರಣೆ ಅಂತಕ್ಕಂಥದ್ದು ಏನ್ ಮಾಡ್ತದ ಅಂದ್ರ ಮನುಷ್ಯನನ್ನ ದೊಡ್ಡವನನ್ನಾಗಿ ಮಾಡ್ತದ. ನೀವು ನೆನಪಿನಾಗ ಇಟ್ಕೋರಿ, ಕಡಿದೊಂದು ಹೇಳಿ ಕೈ ಬಿಡ್ತೀನಿ. ಲಡ್ಡು ಮುತ್ಯಾರ ಅಂತಾಗಿ ಅವ್ರು ಎಲ್ಲರಿಗೂ ಗೊತ್ತೈತಿ. ಇಲ್ಲಿ ಬಾಗಲಕೋಟೆ ಒಳಗೆ ಲಡ್ಡು ಮುತ್ಯಾರ, ಇಲ್ಲೇ ಸಿದ್ದಾಪುರದವ್ರು ಬೀಳಿಗೆ ಅಂತಿಲ್ಲ ಅವ್ರು. ಹಾಲು ಮತದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮನುಷ್ಯ ಎಂತಹ ಭಕ್ತಿಯನ್ನು ಮಾಡಿದ ಅಂದ್ರೆ ಅವ್ನು ನೆನಪಿಟ್ಕೋಬೇಕು ನೀವು. ಒಂದ್ ಐವತ್ತರವತ್ತು ಕುರಿ ಇದ್ದು ಅಂತ ಕುರಿ ರೀ ಅವ್ರು, ಐವತ್ತರವತ್ತು ಕುರಿ ಕುರಿ ಮೇಯ್ಸವ್ರವ್ರು. ಕುರಿ ಮೇಯಿಸ್ತಾ ಇದ್ದ. ಹೆಂಡತಿ ಬಾಯಿ ಬಾಳ ಮಾಡ್ತಿದ್ದಳ್ರಿ, ಇದು ಮಾತಾಡ್ತಿದ್ದಿಲ್ಲ ಅವ. ಹತ್ತು ಮಾತಾಡ್ದಾಗ ಒಂದು ಮಾತಾಡ್ತಿದ್ದವ. ನಾವು ನೋಡಿ ಅವ್ನ ಇಲ್ಲೇ ಗದ್ದನಕೇರಿ, ನಾವೆಲ್ಲ ಒಂದ್ ಇಪ್ಪತ್ತೈದು ವರ್ಷದಿಂದ ನಮ್ಮ ತಾಯಿ ತವ್ರ ಮನಿ ಗದ್ದನಕೇರಿ ಅಲ್ಲೇ ಇರೋರು, ಅಲ್ಲೇ ಅಡ್ಡಾಡವ ಏಕ ಅವ ಒಂದ್ ಇದನ್ನ ಕಟ್ಕೊಂಡು ಅಡ್ಡಾಡ್ತಿದ್ದ. ಅದ್ ಏನು ಘಟನೆ ಆಯ್ತಂದ್ರ ಕುರಿ ಮೇಯ್ಸವ್ರಿ ಅವ. ಹೆಂಡತಿ ಬುತ್ತಿ ತಂದು ಕೊಟ್ಟಗಳನ್ನ ಕುರಿ ಮೇಯ್ಸಾಕ್ ಹೋಗವ. ಅವಂದೊಂದು ನಿಯಮ ರೀ, ಅದೇನೋ ಚೀಲ ಅಂತಾರ ಮಗ್ಲು. ಆ ಚೀಲದಾಗ ಬುತ್ತಿ ಒಂದ್ ತತ್ರಾನಿಗೆ ನೀರು ಇವೆರಡು ತಂದಿಟ್ರ ಕುರಿ ಬಿಡುದಿಲ್ಲ, ಬಿಡಂಗಿಲ್ರಿ. ಅವಂದೊಂದು ನಿಯಮ ಅದು. ಇವೆರಡು ತರ ಊಟ ಮತ್ ಬೇಕಿಲ್ರಿ, ಊಟ ನೀರ್ ತಂದಿಡಾಕೆ ಹೆಂಡತಿ ಹೋಗವ. ಹಿಂಗ ಒಂದ್ ದಿನ ಏನಾಗೈತಂದ್ರ ಬುತ್ತಿ ತಂದಿಟ್ಟಾಳ್ರಿ. ಎರಡು ಬುತ್ತಿ ಕಟ್ಟಿ ಎರಡು ಬುತ್ತಿ ಅದಾವ ಅದ್ರೊಳಗೆ ಎರಡು ಬುತ್ತಿ, ಒಂದ್ ಮ್ಯಾ ಮುಂಜಾನೆ ಒಂದು ಮಧ್ಯಾಹ್ನ ಎರಡು ಬುತ್ತಿ ತತ್ರ ನೀರು ಇಟ್ಟಾಳ. ಜಿಟಿ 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 ಮಳೆ ಹತ್ತಿ ಬಿಟ್ಟತ. ಈಗ ಅಪ್ಪ ಅವ್ರ ಸಮೀಪ ನೋಡೋದು ಮಠ, ಅಪ್ಪ ಅವ್ರು ಅಲ್ಲೇ ಬಂದ್ರು ನೋಡ್ರಿ. ಅದು ಒಬ್ಬ ಮಹಾತ್ಮರದ್ ಹೆಂಗ್ ಜಗ್ಗಿಸ್ಕೊಂಡ್ ಬರ್ತದ ನೋಡಿ, ಹೆಂಗಾತ್ರಿ. ಅಲ್ಲಿ ಯಾರು ಬಾಳ ಮಂದಿ ಹೊಕ್ಕಿದಿಲ್ಲ, ಈಗ ಇಡೀ ಅದು ಅಪ್ಪ ಅವ್ರು ಬಂದ್ ಅಲ್ಲಿ ಹೆಜ್ಜೆ ಹಾಕನ ಅಗದಿ ಸ್ವರ್ಗ ಲೋಕ ಆಗಿಬಿಡ್ತದು. ಅವ ಒಂದಿನ ಜಿಡಿ ಜಿಟಿ ಮಳೆ ಹತ್ತಿ ಬಿಟ್ಟದ. ಅವ ಊಟ ಮಾಡ್ಯಾನ್ರಿ, ಮುಂಜಾನೆದ ಒಂದ್ ನ್ಯಾರಿ ಊಟ ಮಾಡ್ಯಾನ್ರಿ. ಊಟ ಮಾಡಿ ಜಿಟಿ ಜಿಟಿ ಹತ್ತೈತಿ, ಒಂದ್ ಎರಡು ಗಂಟೆ ಆಗ್ಯದ್ರಿ ಅದು. ಎರಡು ಗಂಟೆಗೆ ಮತ್ ಮದ್ದಿನ ಊಟ ಮಾಡಾವ, ಅದು ಒಂದ್ ಊಟ ಮಾಡ್ಬಿಟ್ಟ. ನಾವು ಎರಡೂ ಊಟ ಮಾಡ್ಯಾನ, ನೀರು ಕುಡ್ದಾನ, ಅದು ಬುತ್ತಿ ಖಾಲಿ ಆಗ್ಯದ, ನೀರ್ ಖಾಲಿ ಆಗ್ಯದ. ಆ ಒಂದ್ ಒಂದೂವರೆ ಎರಡು ಗಂಟೆಗೆ ಒಂದು ಊಟ ಆಗ್ಯದ, ಮಳಿ ನಿಂತದ್ರಿ. ಅದು ಮಳಿ ನಿಂತಗಳನ್ನ ಕುರಿ ಬಿಡ್ಬೇಕಿಲ್ರಿ, ಅವನ ನಿಯಮದ. ಕುರಿ ಎಬ್ಬಿಸ್ಬೇಕಾದ್ರ ಬುತ್ತಿ ಬೇಕಿಲ್ಲಿ, ಬುತ್ತಿರ್ಲಿಲ್ಲ ಅಂದ್ರೆ ಎಬ್ಸಂಗಿಲ್ಲ, ಅವನ ನಿಯಮ. ಬುತ್ತಿಲ್ಲ ನೀರಿಲ್ಲ ಅಂತ ಸುಮ್ ಹೊತ್ಕೊಂಡು ಮಕ್ಕೊಂಡ್ಬಿಟ್ಟಾನ. ಎರಡು ಹೊತ್ತು ಊಟಗನ ಮಕ್ಕೊಂಡನ. ಯಾರ ಹೋಗಿ ಹೇಳ್ಯಾರ, ಯವ್ವ ಕುರಿ ಮರಿ ಚೇರಾಡಕತ್ಯಾವು, ನಿನ್ನ ಗಂಡ ಕುರಿನ ಬಿಟ್ಟಿಲ್ಲ, ಹೋಗು ಏನ್ ನೋಡ ನಾ ಮೇಸಾಕ್ ಬಿಡ್ಬೇಕಿಲ್ಲ ಅನ್ಕೊಡ್ದ ಹಾಕಿ ರಣಚಂಡಿ ಅವತಾರ ತಾರಿ ಹೆಂಡತಿ ಬಂದಾಳ್ರಿ. ಹೆಂಡತಿ ಬಂದ್ ನೋಡ್ತಾಳ, ಮಲ್ಕೊಂಡನ, ಬೇಯ್ತಾಳ ಗಂಡಗ್ ಬಾಯಿಗೆ ಬಂದಾಗ ಬುದ್ಧಿ ಅದ ಇಲ್ಲ, ಏನಾಗ್ಯದ, ಇವ್ನ್ಯಾಕ್ ಮೇಸಾಕ್ ಹೋಗಿಲ್ಲ, ಇವ್ನ್ಯಾಕ್ ಮೇಸಾಕ್ ಹೋಗಿಲ್ಲ ಅಂದ್ರ ಬೂ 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 ಇಷ್ಟರೇ ಅವ್ನು ಬೂ ಬೂ ಅಂದ್ರ ಬುತ್ತಿಲ್ಲ. ನೋಡ್ತಾಳ, ಎರಡು ಅರಿಬಿ ಖಾಲಿ ಮಾಡಿ ಹೋಗದನ. ಆಕಿಗೆ ಸಿಟ್ಟು ಬರ್ತದ. ಎರಡು ಹೊತ್ತಿನ ಊಟ ಒಂದ ಟೈಮಕ್ ತಿಂದು ಅವು ಪಾಪ ಮೂಕ ಪ್ರಾಣಿಗಳನ್ನ ಅನ್ನ ನೀರಿಲ್ಲದ ಸಾಯ್ಸಾಕತ್ತಿಯಲ್ಲ ಬುದ್ಧಿಗಿಡಿ, ನೀ ಒಳೆ ಗಂಟು ಬಿದ್ದಿ ನನಗ ಹಾಳಾಗಿ ಹೋಗಬಾರ್ದನ ಮನಿ ಬಿಟ್ಟು ಅಂತ ಹೇಳ್ತ. ಹಾಳಾಗಿ ಹೋಗಿ ಮನಿ ಬಿಟ್ಟು ಅಂದ ತಕ್ಷಣ ಅವ ಅಂದಂತ್ರಿ ಗಂಡ, ಇದು ಒಂದು ಮಾತಿನ ಸಂಬಂಧ ನಿನ್ನ ಮನೆಯಾಗಿದ್ನಿ ಅಂತ. ಹೆಂಡತಿ ಪರ್ಮಿಷನ್ ಹೆಂಗಿರ್ಬೇಕು ನೋಡ್ರಿ. ಒಂದು ದಿನ ಕೆಟ್ಟ ಸಲ ಬೈತ್ರಿ ನಿಮ್ಮ ಮನೆಯನ್ನವ್ರು, ಒಬ್ಬರ ಹೋಗ್ಯಾರ್ರಿ, ಹಂಗ ನಡೀದಳ್ರಿ ನಡೀದಳ್ರಿ, ಹೌದಲ್ರಿ. ಅವ ಅಂದಂತ ಅಣ್ಣನ ಆ ದಡ್ಡಿ ಜಿಗದ್ ಹೊರಗೆ ಬಂದಾನ್ರಿ. ಹೊಂಟ್ ನಾನು ಅಂದ್ಗಳನ್ನ ಆಕಿ ಹೆಂಡತಿಗೆ ಮತ್ತೆ ಸಿಟ್ಟು ಬಂದೈತ್ರಿ. ಅವಾಗಿನ ಕಾಲದಾಗ ಈ ಬನಿಯನ್ ಒಂದು ಶಾಂಡು ಒಂದು ಜೋಡಿ ಒಲ್ಲಿ ನಿನ್ನೆ ಬೀಳಿಗೆ ತಂದೆ ನಿನ್ನೆ ವಾರ ಅವು ಹರಿಯುತನಾನು ತಿರುಗಿ ಮತ್ತೆ ಬರ್ಬೇಕಂತ ಮಾಡಿ ಏನು ಅಂತ ಅಂತಿರ್ತೀರಿ ನೋಡಿ ನೀವು. ಅರಿಬಿ ಗಟ್ಟಿಯಾಗ್ಯಾವು ತಿರುಗತೈತಿ ಹಿಂಗ ಅಂತಿರ್ತಾರ. ಅರಿಬಿ ಗಟ್ಟಿಯಾಗ್ಯಾವ ಅವು ಹರಿದ ಮ್ಯಾಲ ನೀ ಮತ್ತ ತಿರುಗಬೇಕಂತೇಳಿ ಹೊಂಟಿಯನು ಅಂದ್ಗಡೆ ಅವ ಅಂದಂತ, ಹೌದು ಬರಬ್ಬರಿ ನೀನ ಅರಿಬಿ ತಂದೀವನಂತ ತಿಳ್ಕೊಂಡ ಮೈ ಒಳಗಿನ ಬಣಿಯನ್ನ ಒಲ್ಲಿ ಎರಡೂ ಹರಿದು ಆಕಿ ಮ್ಯಾಲ ಹೋಗದ ಮೈ ಒಳಗೊಂದು ತುಕಡಿ ಬಟ್ಟಿ ಇಲ್ಲದ ಆ ಮಣಿಯನ್ನ ಬಿಟ್ಟು ಬರ್ತಾರ ಲಡ್ಡು ಮುತ್ಯಾರ. ಮೈ ಒಳಗ ಬಟ್ಟಿ ಇಲ್ಲದ ಯಾರೋ ಹುಚ್ಚ ಪಚ್ಚ ಅಂತೇಳಿ ಒಂದು ತಟ್ಟು ಕಟ್ತಾರ ಮೈಗೆ, ಹಂಗಟ್ ಹಿಂಗಟ್ ಅಡ್ಯಾಡ. ಮುಂದೆ ಅವನ ಸಿದ್ಧಿ ಹೆಂಗಾಯ್ತಂದ್ರ ಭಕ್ತಿಯನ್ನ ಯಾಕೆ ಮಾಡ್ಬೇಕು ಅದನ್ನ ಹೇಳಾಕತ್ತೀನಿ ನಾನು ನೋಡ್ರಿ. ಪರಮಾತ್ಮನ ಧ್ಯಾನ ಮಾಡ್ಕೋತ ಮನಿ ಬಿಟ್ಟ. ಶಿವ ಅನ್ನ ಚಿವ ಚಿವ ಅಂತಿದ್ದವ, ಬೀಡಿ ಕಡ್ಡಿರಿ ಶಿವ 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 ಅನ್ನಕ ಬರ್ತಿದ್ದ ನಾವು ಶಿವ ಶಿವ ಅಂತಿದ್ದ ಮನುಷ್ಯ. ಅಂತಹ ಮನುಷ್ಯ ಎಂತ ಭಕ್ತಿಯನ್ನ ಮಾಡಿದಂದ್ರ ಒಬ್ಬರ ಮನೆ ಮುಂದೆ ಹೋಗಿ ರೊಟ್ಟಿಯನ್ನ ಕೇಳಲಿಲ್ಲ, ಒಬ್ಬರ ಮನೆ ಮುಂದೆ ಹೋಗಿ ನೀರು ಕೇಳಿಲ್ರಿ. ಗಟ್ರ ಯಾವ ಆ ಬಚ್ಚಲ ಮೋರಿ ಒಳಗೆ ನೀರು ಕುಡಿತಾ ಇದ್ದ, ಬಚ್ಚಲ ಮೋರಿ ಒಳಗಿನ ನೀರು. ಎಂತ ಪರಮಾತ್ಮನ ಭಕ್ತಿ. ಯಾರ್ದಾರ ಅಂಗಡಿ ಒಳಗೆ ಹೋಗಿ ಒಂದ್ ಮುಟ್ಟಿಗೆ ಚುನುಮಾರಿ ತಗೊಂಡು ಬಾಯಿ ಒಳಗೆ ಹಾಕೊಂಡ ಅಂದ್ರೆ ಅವ್ರು ಸಂತೋಷದಿಂದ ಇವತ್ತು ನನಗ್ ಚಲೋ ಆಯ್ತಪ್ಪ, ಇವ್ರು ಬಂದು ತಗೊಂಡ್ರು ಅಂತೇಳಿ ಮನಸ್ಸಿತ್ತು ಅಂದ್ರ ಅವನು ತಿನ್ನವ, ಅವ ಯಾವ ಅಂತೇಳಿ ಬೈದ ಮನಸ್ಸಿನ್ಯಾಗ ಬೈದ ಅಂದ್ರ ಹೊಳ್ಳ ಅವನ ಮಖಕ್ಕೆ ಉಗುಳಿ ಹೋಗಿಬಿಡವ್ರು, ತಿಂತಿದ್ದಿಲ್ಲ. ಯಾರು ಸಂತೋಷದಿಂದ ಅವ್ ಬಂದ್ರೆ ಸಾಕಂತ ಹಿಂಗ್ ಕೈ ಇಡ್ತಿದ್ದ, ಅವ್ರು ಐದು ನೂರು ಹಾಕಿತ್ತಂದ್ರ ಅವತ್ತು ಸಾವಿರ ರೂಪಾಯಿ ವ್ಯಾಪಾರ ಆಗಕತ್ತಿ ಅವನ ಕೈ ಹಸ್ತದಿಂದ. ತಪಸ್ ಮಾಡ್ಲಿಲ್ಲ, ಎಲ್ಲರ ಹರಿದ್ವಾರ ಋಷಿಕೇಶಿ ಹೋಗ್ಲಿಲ್ಲ, ಎಲ್ಲರ ಶಾಸ್ತ್ರ ಪುರಾಣ ಕೇಳಲಿಲ್ಲ, ಬರೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ ಎಷ್ಟೋ ಮಂದಿ ಅವ್ ಬಂದ್ರ ಸಾಕು ಬಂದ್ರ ಸಾಕು ಅನ್ನಕತ್ತಿದ್ರು. ಮುಂದೆ ಏನಾಯ್ತಂದ್ರ ಗೊತ್ತದ, ನಮ್ಮ ಭಾಗದೊಳಗ ಮುಚಗಂಡಿ ಕ್ರಾಸ್ನೊಳಗ ಒಂದು ಮಣಿ ರೀ, ಅದು ಒಂದ್ ಇಪ್ಪತ್ತೈದು ವರ್ಷದ ಹಿಂದಿನ ಘಟನೆ ಇದು. ಆ ಮಣಿ ಮುಂದ್ ಹೋಗಿ ನಿಂದ್ರ ಅವ ನಿಂತ ತಕ್ಷಣ ಆ ಮಣಿಗೆ ಹೆಣ್ಮಗಳು ನಡ್ಯಾಕ್ ಮೈದ್ರು. ಮೂರ್ನಾಲ್ಕು ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ.
ಇವು ಹೋಗಿ ನಿಂತಗಳನ್ನ ಒಂದು ರೊಟ್ಟಿ ತಂದು ಕೊಡಾಕೆ ಹೆಣ್ಮಗಳು. ರೊಟ್ಟಿ ಹಂಗ ನೀಡಬಾರದಂತ, ಒಂದಿಷ್ಟು ಖಾರಾರ ಹಚ್ಚಬೇಕು, ಒಂದಿಷ್ಟು ಪಲ್ಯಾರ ಹಚ್ಚಿ ಕೊಡ್ಬೇಕು, ಹಂಗ ಕೊಡಬಾರದಂತ ನಿಯಮದ. ಒಂದಿಷ್ಟು ಪಲ್ಯ ಹಚ್ಚಿ ಒಂದು ರೊಟ್ಟಿ ಕೊಡಾಕಿ ಅದನ್ನ ಒಂದು ರೊಟ್ಟಿ ತಿನ್ನವ, ಅದನ್ನ ಒಂದು ರೊಟ್ಟಿ ತಿನ್ನವ ಬರವ. ಮತ್ತ ಮರುದಿನ ಅದ ಟೈಮಿಗೆ ಬರವ್ರ, ಎತ್ತಾಗ ಇತ್ತಾಗ ಅಡ್ಡಾಣವ, ಎಲ್ಲಾರ ಒಂದಿಟ್ಟು ತಿನ್ನವ, ಬಂದು ಮದ್ದಿಂದಾಗ ನಿಂದ್ರವ, ಒಂದ್ ರೊಟ್ಟಿ ಕೊಡಾಕ. ಹಿಂಗ ಆರು ತಿಂಗಳು ಕೊಟ್ಟಾಳ. ಭಕ್ತಿ ಯಾಕೆ ಮಾಡಬೇಕು ಪ್ರಶ್ನೆ ಕೂತ್ರಿ. ಮನಿಗೆ ಬಂದಂತವ್ರು ಎಂತವನೇ ಶತ್ರು ಇರ್ಲಿ ಅವ, ಅವಾಗ ಒಂದಿಷ್ಟು ನೀರರ ಕೊಡಬೇಕು, ಒಂದ್ ಹಾಳು ಬೆಲ್ಲ ಕೊಟ್ಟು ನೀರು ಕೊಡಬೇಕು, ಇಲ್ಲ ಅಂದ್ರೆ ಒಂದು ಕಪ್ ಚಾರ ಮಾಡಿ ಕೊಡ್ತೀರಿ, ಒಂದು ರೊಟ್ಟಿಯಾರ ತಿನ್ನಿಸ್ಬೇಕಂತ ನಿಯಮದ. ಹೆಣ್ಮಗಳು ದಿನ ಒಂದು ರೊಟ್ಟಿ ಕೊಡ್ತಿದ್ಲು. ಆರು ತಿಂಗಳು ಹೋತ್ರಿ ಇದು. ಆರು ತಿಂಗಳು ಹೋತು, ಐದಾರು ದಿನ ಮಳಿ ಹತ್ತಿ, ಐದಾರು ದಿವ್ಸ ಮಳಿ ಹತ್ತಿ, ಐದಾರು ದಿನ ಮಳಿ ಹತ್ತಿದ ಮ್ಯಾಲ ಏನಾಯ್ತು ಅಂದ್ರ ಅದು ಮಳಿ ನಿಂತಿ ಎಲ್ಲರೂ ಮಣಿಯಣ್ಣವ್ರು ಹೊಲಕ್ಕೆ ಹೋದ್ರು. ಈಗ ಮಳಿ ನಿಂತದಂತ ಹೊಲಕ್ಕೆ ಹೋದ್ರು. ಈ ಹೆಣ್ಮಗಳು ರೊಟ್ಟಿ ಮಾಡಾಕತ್ತಿದ್ರು. ಒಂದು ಎರಡು ಮೂರು ರೂಮ್ ದಾಟಿ ಅಡಿಗೆ ಮನಿ ರೊಟ್ಟಿ ಮಾಡಾಕತ್ತಿದ್ದು. ಮದ್ದಿನ ಟೈಮ್ ಒಂದು ಹನ್ನೊಂದುವರೆ ಹನ್ನೆರಡಕ್ಕೆ ಅಡಿಗೆ ಮಾಡಾಕತ್ತಿದ್ದು. ಇವ್ ಹೋಗಿ ಮಣಿ ಮುಂದೆ ನಿಂತಾನ, ರೊಟ್ಟಿ ರೊಟ್ಟಿ ಅಂತೇಳಿ ಬುತ್ತಿ ಅನ್ನೋತ್ಲೆ ಆ ಹೆಣ್ಮಗಳಿಗೆ ಕೇಳಿಲ್ಲ ರೀ ಅದು. ಅಣ್ಣಗೋಡದ ಇವ್ ಏನ್ ಮಾಡ್ಯಾನ, ಹೊರಗಿರ್ತಕ್ಕಂಥ ಲಡ್ಡು ಮುತ್ಯಾರು ಸೀದಾ ಒಳಗೆ ಹೋಗ್ಯಾರ. ಒಂದ್ ಎರಡು ಮೂರನೇ ರೂಮ್ನ್ಯಾಗ ಹಾಕಿ ರೊಟ್ಟಿ ಮಾಡೋ ರೂಮ್ನ್ಯಾಗ ಮೈ ಒಳಗೆ ಬಟ್ಟಿಲ್ಲ. ಹೋಗಿ ಅವ್ರು ಏನಂದ್ರು ಅಂದ್ರೆ ಹಿಂಗ್ ಬಾ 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 ಅಂತ ಕೈ ಮಾಡ್ಯಾರ. ಕೈ ಮಾಡೋಣ ಹೆಣ್ಮಗಳು ಏನು ತಿಳ್ಕೊಂಡಾಳ ಅಂದ್ರ, ದಿನಾ ಒಂದ್ ರೊಟ್ಟಿ ಕೊಡ್ತಿದ್ನಿ, ಇವ್ ಮಹಾತ್ಮ ಅಂತ ತಿಳ್ಕೊಂಡಿದ್ನಿ, ಇವ್ ಹುಚ್ಚದನ, ಇವ್ ದುಷ್ಟ ಕಾರ್ಯಕ್ಕೆ ನನ್ನ ಕರಿಯಾಕತ್ತಾನ ಅಂತ ತಿಳ್ಕೊಂಡು ಚಿಟ್ಟು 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 ಚೀರಾಕತ್ತಿದಳ್ರಿ. ಚಿಟ್ಟು ಚಿಟ್ಟು ಚೀರಾಕತ್ತಿ ಒಲಿ ಕಡೆ ಹಿಂದಕ್ಕೆ ಸರಿಯಾಕತ್ತಾಳ. ಆದ್ರೂ ಲಡ್ಡು ಮುತ್ಯಾರ ಆಕಿ ನಿಂಗೆ ಎರಡೂ ಕೈಯಿಂದ ಹಿಂಗ್ ಹಿಡ್ಕೊಂಡ ಹೊರಗೆ ತಗೊಂಡು ಬಂದ್ರತ್ತ. ಚೀರಾಡುದು ಕೇಳಿ ಎಂಟತ್ತು ಮಂದಿ ಬಡಗಿ ತಗೊಂಡು ಬಂದ್ರ. ಬಡಗಿ ತಗೊಂಡು ಇನ್ನೇನ್ ಲಡ್ಡು ಮುತ್ಯಾರನ್ನ ಹಿಂಗ ಬಡಿಬೇಕನ್ನೋಗೋಡದನ ಏನಾಯಿತು ಅಂದ್ರ, ಆ ಮೂರನೇ ರೂಮದಾಗ ಏನ್ ಅಡಿಗೆ ಮನಿ ಇತ್ತಲ್ರಿ, ಆರೇಳು ದಿನ ಮಳಿ ಹತ್ತಿ ಹಳಿ ಮನಿ ಎಲ್ಲಾ ತೊಯ್ದಿತ್ತು. ಹಿಂಗ ಎಲ್ಲಾರು ಹಿಂಗ ಬಡಗಿ ಎತ್ತಿ ಬಡಿಬೇಕನ್ನೋಗೋಡದ ಆಕಿ ಎಲ್ಲಿ ಕುಂತಿದ್ಲ ಅಡಿಗೆ ಮನಿ ಎರಡು ಮೂರು ಟ್ರ್ಯಾಕ್ಟರ್ ಮಣ್ಣು ಮ್ಯಾಲಿನ ಚತ್ತನ ಕತ್ತರಿಸಿ ಕೆಳಗೆ ಬಿತ್ತತ್ರ. ಅಲ್ಲಿ ಆ ಅಡಿಗೆ ಮನಿ ಒಳಗೆ ಚತ್ತ ಕತ್ತರಿಸಿ ಕೆಳಗೆ ಬೀಳ್ತದ. ಎರಡು ಮೂರು ಟ್ರ್ಯಾಕ್ಟರ್ ಮಣ್ಣು ಇಷ್ಟು ಎತ್ತರ ರೀ ಅದು. ಎರಡೆರಡು ಮೊಳ ಮಣ್ಣು ಹಾಕ್ತಿದ್ರು. ಅದು ಸಪ್ಪಳಾಗನ ಒಟ್ರು ಒಳಗ್ ಹೊಕ್ಕರ, ಹೆಣ್ಮಗಳು ಹೊಕ್ಕಳ ನೋಡ್ತಾಳ. ಆ ಹೆಣ್ಮಗಳ ಅಂದ್ಲತ್ತ ಏನು ಅಂದ್ರ, ಯಪ್ಪ ದಿವ್ಸ ಒಂದು ರೊಟ್ಟಿ ನಿನಗ ಭಕ್ತಿಯಿಂದ ಕೊಡ್ತಾ ಇದ್ನಿ, ನಾನು ಹೊರಗೆ ಬರ್ಲಿಲ್ಲ, ನಂದು ಏನು ಮುಗಿದ್ ಹೊಕ್ಕಿತ್ತ ಆಯುಷ್, ನೀ ಬಂದ್ ಹಿಂಗ್ ಬಾ ಬಾ ಅಂತ ಕೈ ಮಾಡಿದಿ, ನಾ ತಪ್ಪು ತಿಳ್ಕೊಂಡಿ ತಂದೆ. ಇವತ್ತ ನೀನು ನನ್ನ ಹೊರಗೆ ತಗೊಂಡು ಇಲ್ಲಿದ್ದ ತಗೊಂಡು ಹೋಗಿ ನೀವು ಹೊರಗೆ ಇಳಿಸ್ಲಿಲ್ಲ ಅಂದ್ರ ಈ ಮೂರ್ ಎರಡು ಮೂರು ಟ್ರ್ಯಾಕ್ಟರ್ ಮಣ್ಣು ನಾ ಬಿದ್ದು ಜೀವಂತ ಸಮಾಧಿಯಾಗಿ ಹೊಕ್ಕಿದ್ನಿ. ಆ ಒಂದು ರೊಟ್ಟಿ ಕೊಟ್ಟಿರುವ ಭಕ್ತಿ ನನ್ನ ಪ್ರಾಣ ಉಳಿಸ್ತೀಯಪ್ಪ ಅಂದ.
ಭಕ್ತಿ ಪ್ರಾಣವನ್ನು ಉಳಿಸ್ತದೆ, ಮಾನವನ್ನು ಉಳಿಸ್ತದ, ನಮಗೆ ಸಿರಿವಂತಿಕೆಯನ್ನು ಕೊಡುತ್ತದ. ಅದಕ್ಕೆ ಭಕ್ತಿಯನ್ನ ಮಾಡಬೇಕು. ಮುಂದ ಹೆಣ್ಮಗಳ ಮೂರ್ನಾಲ್ಕು ವರ್ಷ ಆಗಿತ್ತು, ಮಕ್ಕಳಾಗ್ಲಿಲ್ಲ. ಆ ಒಬ್ಬ ಮಹಾತ್ಮನ ಕೆಲವರಮ್ಮ ಕೆಲವರನ್ನ ಸ್ಪರ್ಶಿಸಿ, ಕೆಲವರನ್ನ ನೋಡಿ, ಕೆಲವರನ್ನ ಮಾತನಾಡಿಸಿ ಉದ್ಧರಿಸುವವನೇ ಸದ್ಗುರುವಕ್ಕು ಅಂತ ನೋಡಿ. ಒಬ್ರು ಒಬ್ರು ಮಹಾತ್ಮರು ಹಿಂಗ ಮುಟ್ಟಿ ಉದ್ಧಾರ ಮಾಡ್ತಾರಂತ, ಹಸ್ತವನ್ನ ಇಟ್ಟು. ಒಬ್ರು ದೃಷ್ಟಿಯಿಂದ ನೋಡಿ ಉದ್ಧಾರ ಮಾಡ್ತಾರ. ಕೆಲವರನ್ನ ಮಾತನಾಡಿಸಿ ಮುಂದೆ ಬರ್ತಾವ್ ಮಳೆಯಪ್ಪ ಅಪ್ಪಗಳು ಎಷ್ಟೋ ಮೂಕನನ್ನ ಮಾತನಾಡಿಸಿ ಬಾಯಿ ತಂದಂತ ಇತಿಹಾಸ ಮಳೆಯಪ್ಪಯ್ಯನ ಮಠಕ್ಕದ ಬರ್ತದ. ಒಂದ್ ಎರಡು ದಿವಸ ಅದನ್ನೇ ಹೇಳ್ತಾ ಇದ್ದೀವು. ಅದಕ್ಕೆ ಮಾತನಾಡಿಸಿ ಉದ್ಧರಿಸುವವನೇ ಸದ್ಗುರುವಕ್ಕು ಅಂತ ಹೇಳಿ ಅದಕ್ಕೆ ಭಕ್ತಿಯನ್ನ ಇಬ್ಬರದು ಮಾಡುದ್ರಿ. ಯಾರ್ದ್ರಂದ್ರೆ ಆವ ಕಾಲದೊಳು ಬಳಿಕಾವ ದೇಶದಳು ಬೇರಾವ ವಸ್ತುವಿನಳು ಎಡವೆರೆಯದ ಅತೀ ಮಮತೆ ಆವ ಪರಿಯೋಳು ತನ್ನ ಮೇಲಿರುಪುದಂತೆ ಗುರು ದೇವತೆಯಳು ಅನುರಾಗವಿಹುದೇ ನಿಜ ಭಕ್ತಿ. ಇದಕ್ ನಿಜ ಭಕ್ತಿ ಅಂತ ಒಂದು ಗುರು ಒಂದು ದೇವ್ರಿ, ಹದಿನೆಂಟಲ್ಲ. ಒಂದು ಗುರುವಿನನ್ನ ಭಕ್ತಿ ಮಾಡುದು, ಒಂದು ದೇವರನ್ನ ಮಾಡುದು. ಈಗ ನೋಡ್ರಿ, ಒಬ್ಬ ಹೆಣ್ಮಗಳು ಮದ್ವಿ ಮಾಡ್ಕೊಂಡು ಗಂಡನ ಮನೆಗೆ ಬಂದ್ಲಂದ್ರ ನಾಲ್ಕು ಮಂದಿ ಮೈದನರ್ ಇರ್ತಾರ, ಗಂಡ ಐದು ಮಂದಿ ಇರ್ತಾರ. ಆ ಹೆಣ್ಮಗಳು ಏನ್ ಮಾಡ್ತಾಳಂದ್ರೆ ಗಂಡನಕ್ಕಿಂತ ಹೆಚ್ಚಿಗೆ ಪ್ರೀತಿಯನ್ನ ಮೈದನರಿಗೆ ಉಣಿಸ್ತಾಳ, ತಿನ್ನಿಸ್ತಾಳ, ಅಡಿಗೆ ಮಾಡಿ ಕೊಡ್ತಾಳ, ಬಟ್ಟಿ ತೊಳಿತಾಳ, ನೀರು ಕಾಸಿ ಕೊಡ್ತಾಳ. ಗಂಡನಕ್ಕಿಂತ ಹೆಚ್ಚು ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನ ಮಾಡಿದ್ರು ಕೂಡ ದೇಹ ಸಹಿತ ತನ್ನ ಪ್ರೀತಿಯನ್ನ ಗಂಡನಿಗೆ ವಿಶೇಷವಾಗಿ ಆ ಹೆಣ್ಮಗಳು ಹೆಂಗ ಕೊಡ್ತಾ ಇದ್ದಾಳಲ್ಲ. ಇಲ್ಲಿ ಹೆಣ್ಣು ಮತ್ತು ಗಂಡು ಭಕ್ತಿಯನ್ನ ನಾವು ಯಾರ ಮ್ಯಾಲ ಮನಸ್ಸು ವಿಶೇಷವಾಗಿರುವಂತ ಭಕ್ತಿಯನ್ನ ಯಾರಿಗೆ ಕೊಡೋದು ಅಂದ್ರೆ ಒಂದು ಗುರು ಒಂದು ದೇವ್ರಿ. ನೀವು ಹದಿನೆಂಟು ದೇವ್ರ ಸುತ್ತ ಹಾಕಿದ್ರೆ ಯಾವ ದೇವರು ನಿಮ್ಮನ್ನ ಮಾತಾಡ್ಸಂಗಿಲ್ಲ. ಒಂದು ಗುರು ಒಬ್ಬ ಯಾವ ನಮ್ಮನ್ನ ಉದ್ಧಾರ ನಮ್ಮನ್ನ ಕರುಣಾ ಮಾಡ್ಯಾನ ಅವನ ಮೇಲಿಡ್ರಿ. ನೀವು ಗುರುಗಳ ಕಡೆ ಉಪದೇಶ ತಗೊಂಡ್ರೆ ಅವ್ರ ಮೇಲೆ ಯಾರು ನಿಮ್ಮನ್ನ ಓಂ ನಮಃ ಶಿವಾಯ ಆಗ್ಲಿ, ಗಾಯತ್ರಿ ಮಂತ್ರ ಆಗ್ಲಿ, ಯಾವುದೇ ಮಂತ್ರಗಳನ್ನು ಕೊಟ್ಟು ಗುರು ಹಸ್ತ ಇಟ್ಟಂದ್ರೆ ಅವನ ಧ್ಯಾನವನ್ನು ಬಿಡಲಾರ್ದ ಮಾಡುದು ಒಂದನೇ. ಎರಡನೇದು ಒಂದು ದೇವರ, ನಿಮ್ದು ಯಾವ್ದರ ಒಂದು ಗಂಡ ಇರ್ಲಿ ಹೆಣ್ಣಿರ್ಲಿ ಒಂದು ದೇವ್ರು. ಈ ಎರಡನ್ನ ಅನುರಾಗದಿಂದ ಪೂಜಿಸುವುದಕ್ಕೆ ಏನು ಕರೀತಾರಂದ್ರೆ ಭಕ್ತಿ ಅಂತ ಕರೀತಾರ. ಜಗದ್ಗುರು ಬಸವೇಶ್ವರ ಆರು ವರ್ಷದ ಬಾಲಕ್ಕಿದ್ದಂತ. ಜಗದ್ಗುರು ಬಸವೇಶ್ವರ ಆರು ವರ್ಷದ ಬಾಲಕ.
ಆರು ವರ್ಷದ ಬಾಲಕ ಮನಿ ಮುಂದೆ ಆಟ ಆಡಕತ್ತಿದ್ದಂತ ಅವ್ರ ಅಪ್ಪ ಮಾದರಸ, ಅವ್ರ ಅಪ್ಪನ ಹೆಸರು ಮಾದರಸ. ಶೈವ ಬ್ರಾಹ್ಮಣರು ಅವರು, ವಿಭೂತಿಯನ್ನು ಹಸ್ತರು, ಲಿಂಗ ಪೂಜೆಯನ್ನು ಮಾಡುವಂತ ಶೈವ ಬ್ರಾಹ್ಮಣರು. ಇಡೀ ಒಂದು ನೂರ ಇಪ್ಪತ್ತು ಜಾತಿಗಳನ್ನು ಉದ್ಧಾರ ಮಾಡಿದಂಥವ್ರು ಬಸವಣ್ಣವರು. ಆರು ವರ್ಷದ ಮಗು, ಅವರಪ್ಪ ಮಾದರಸ ಮುಂಜಾನೆ ಆರಕ್ಕೆ ಪೂಜಾ ಕುಂತಂದ್ರ ಒಂಬತ್ತರ ತನ ಪೂಜೆ ಮಾಡವಂತ್ರಿ. ಒಂಬತ್ತರ ತನ ಪೂಜೆ, ಒಂದ ಎರಡು ಒಂದು ನೂರು ದೇವ್ರ ನಿಟ್ಟು ಕಟ್ಟಿದ್ದಂತ, ಒಳಗೆ ಭಕ್ತಿ ಮಾಡಕತ್ತಿದ್ದಂತ. ಬಸವಣ್ಣಗ ನೋಡಿ ಸಾಕಾತ್ರಿ ಅವ. ಏನಪ್ಪ ಏನು ಮೂರ್ ಮೂರು ತಾಸು ಇವ್ ಮಾಡ್ತಾನ, ನಮ್ಮ ಅಪ್ಪ ಹೇಳಿದ್ರೆ ಕೇಳಂಗಿಲ್ಲ, ಇವ್ ಹೆಂಗ ಬುದ್ಧಿ ಕಲಿಸ್ಬೇಕು ಅಂತ ತಿಳ್ಕೊಂಡು ಅಂಗಳದಾಗ್ರಿ ಬಸವಣ್ಣನವರು ಏನು ಮಾಡಿದ್ರಂದ್ರ, ಒಂದ್ ಗೇನ್ ಗೇನ್ ಹುಡುಗರು ಆಟ ಆಡ್ತಾವಲ್ಲ, ಒಂದ್ ಗೇನ್ ಒಂದ್ ಗೇನ್ ಒಂದ್ ಗೇನ್ ಒಂದು ಇಪ್ಪತ್ತೈದು ಮೂವತ್ತು ಬಾವಿ ತೆಗೆದು ಬಿಡ್ತಾನ. ಒಂದ್ ಗೇನ್ ಒಂದೊಂದು ಫೂಟ್ ಒಂದೊಂದು ಫೂಟ್ ಬಾವಿ ತೆಗಿತಾನ. ಹುಡುಗರು ಆಟ ಆಡ್ತಿರ್ತಾರ ಬಾವಿ ಅಂತೇಳಿ ಒಂದು ಮೂವತ್ತು ನಲ್ವತ್ತು ತೆಗ್ಗು ಕಡ್ದು ಬಿಡ್ತಾನ. ಅವ ಒಂಬತ್ತು ಗಂಟೆಗೆ ಎಲ್ಲಾ ಪೂಜೆ ಮುಗಿಸಿ ಸೂರ್ಯನಾರಾಯಣಗೆ ಒಂದೆರಡು ಉದನ ಕಡ್ಡಿ ಬೆಳಗ್ಬೇಕಂತ ಹೊರಗೆ ಬಂದ. ಬಂದ ತಕ್ಷಣ ಮಣಿ ಮುಂದೆ ಒಂದು ಐವತ್ತರವತ್ತು ತೆಗ್ಗು ತೆಗೆದು ಬಿಟ್ಟಾನ್ರಿ ಅವ. ಆವಾಗ ಮಾದರಸ ಅಂತಾನ, ಅಲ್ಲೋ ಬಸವ, ಯಾಕೋ ಇವನ್ ಯಾಕೆ ತೆಗಿಯಾಕತ್ತಿ ಬಾವಿ ಮಣಿ ಮುಂದೆ ಇವನ್ ತೆಗ್ಗ ಯಾಕೆ ತೆಗಿಯಾಕತ್ತಿ ಅಂದಗಳೇನ ಅವ ಅಂದಂತಾರ, ಅಪ್ಪ ನನಗ ನೀರಡಿಕೆ ಆಗ್ಯದ, ನೀರಡಿಕೆ ಆಗ್ಯದ ಬಾವಿ ತೆಗಿಯಾಕತ್ತೀನಿ ಅಂದಗಳೇ ನಾವು ಮಾದರಸ ಅಂದ, ಏನ್ ಹುಚ್ಚದೀವೋ ನೀನು, ಹಿಂಗ ಅಲ್ಲೊಂದು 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 ಒಂದು ಐವತ್ತು ಬಾವಿ ತೆಗೆದ್ರೆ ನೀರು ಬೀಳ್ತದನೋ, ಅಲ್ಲೊಂದು ಫೂಟ್ ಅಲ್ಲೊಂದು ಫೂಟು, ಈ ಐವತ್ತು ಅರವತ್ತು ಫೂಟ್ ಅಲ್ಲೊಂದು ಇಲ್ಲೊಂದು ತೆಗೆಯುವ ಬದಲಿ ಒಂದ ಕಡೆ ಐವತ್ತು ಫೂಟ್ ಬಾವಿ ತೆಗೆದಿದ್ದೆ ಅಂದ್ರ ನೀರು ಬೀಳ್ತಿತ್ತು, ನೀ ತೃಪ್ತಕ್ಕಿದ್ದಿ ನೀರು ಕುಡ್ದ ಅಂದ ಬಸವಣ್ಣನವರಿಗೆ ಅವ್ರ ತಂದಿ. ಆವಾಗ ಬಸವಣ್ಣ ಅಂದಂತ, ಯಪ್ಪ ನನಗೂ ಇದ ಬೇಕಾಗಿತ್ತು, ಏನು ಒಂದ್ ಆರು ಗಂಟೆಯಿಂದ ಒಂಬತ್ತರ ತನ ನೀ ನೂರು ದೇವರ ಪೂಜೆ ಮಾಡಕತ್ತೀಯಲ್ಲ, ಒಂಬತ್ತರಿಂದ ಆರರಿಂದ ಒಂಬತ್ತರ ತನ ನೂರು ದೇವರ ಮಾಡಾಕತ್ತೀಯಲ್ಲ ಪೂಜೆ, ಒಂದ ದೇವರ ನೀ ಪೂಜೆ ಮಾಡಿದ್ದೆ ಅಂದ್ರೆ ದೇವ್ರ ನಿನ್ನ ಮುಂದೆ ಬಂದು ಕುಂದಿರ್ತಿದ್ದಲ್ಲೋ ಹುಚ್ಚ, ನೂರು ದೇವರ ಯಾಕೆ ಪೂಜೆ ಮಾಡಾಕತ್ತಿ ಅಂದ. ತಂದಿಗೆ ಉಪದೇಶ ಮಾಡಿದಂಥವ್ರು ಜಗದ್ಗುರು ಬಸವೇಶ್ವರರು. ಅದಕ್ಕೆ ಸುಮ್ಮ ಅನಾಯಾಸವಾಗಿ ನೂರು ಪೂಜಾ ಮಾಡೋದಕ್ಕಿಂತ ಒಂದು ಸದ್ಗುರು ಒಂದು ದೇವತೆ ಎರಡು ಗಟ್ಟಿಯಂಗ ನಂಬಿ ಪೂಜಾ ಮಾಡಿದ್ರಿ ಅಂದ್ರೆ ನಮ್ಮ ಜನ್ಮ ಅನ್ನತಕ್ಕಂಥದ್ದು ಸಾರ್ಥಕ ಆಗ್ತದ. ಇರ್ಲಿಲ್ಲ ಅಂದ್ರೆ ಸುಮ್ಮನೆ ಅನಾಯಾಸವಾಗಿ ನಮ್ಮ ಮಾನವ ಜನ್ಮ ಅನ್ನತಕ್ಕಂಥದ್ದು ಹಾಳಾಗಿ ಹೋಗ್ತದ ಅನ್ನುವಂಥ ಮಾತುಗಳನ್ನ ಹೇಳುತ್ತಾ ಈಗಾಗಲೇ ಸಮಯ ಬಹಳ ಆಗ್ಯದ. ನಾಳಿನ ದಿವಸ ನೀವೆಲ್ಲರೂ ಕರೆಕ್ಟ್ ಏಳು ಏಳುವರೆಗೆ ಬಂದ್ಬಿಡ್ರಿ. ಏಳು ಗಂಟೆಗೆ ಬಲ್ಲ ಏಳು ಗಂಟೆಗೆ ನೀವು ಬಂದ್ರೆ ನಾಲ್ಕು ದಿವಸ ನಿಮ್ಮ ಎಲ್ಲಾ ಕೆಲಸಗಳನ್ನ ಬದಿಗೆ ಒತ್ರಿ. ಒಂದು ನಾಲ್ಕು ದಿವಸ ನಿಮ್ಮೆಲ್ಲಾ ಕೆಲಸಗಳನ್ನ ಬದಿಗೆ ಒತ್ರಿ. ಎಲ್ಲ ಪ್ರತಿಯೊಬ್ಬ ಜೀವರಾಶಿಗೆ ಬೇಕಾಗಿರ್ತಕ್ಕಂಥದ್ದು ಯಾವುದಂದ್ರ ಮಳೆ ರಾಜೇಂದ್ರ ಮಠ. ಯಾವ ಜನ್ಮದ ಪುಣ್ಯ ಐತೋ ಗೊತ್ತಿಲ್ಲ, ಅವ್ರ ಅಪ್ಪ ಅವ್ರು ಬಂದು ಅವ್ರು ಭಾಳ ಮಾತಾಡಂಗಿಲ್ಲ, ತಪಸ್ವಾಣಿ ಐತಿ ನಿಮಗ್ ಗೊತ್ತಿಲ್ಲ. ನಾವು ಭಾಳ ವಡ ವಡ ಒದರಾಡ್ತೀವಿ ಅಂದ್ರೆ ಏನು ಇರಂಗಿಲ್ಲ, ನೀವು ಪಕ್ಕಾ ತಿಳ್ಕೊರಿ, ಗೊತ್ತದ ನೀವು ಅದೇನು ಒದರಾಡ್ತದ ಅಂತಿರ್ತಾರ ಒಬ್ಬ ಅವ್ರು ಬೋಣ್ಯಾಗಂತೆ ಭಾಳ ಒದ ಈ ಒದರಾಡ್ತಾವ. ಒದರಾಡೋರ್ಕಿಂತನೂ ಅವ್ರ ಕಡೆ ತಪಸ್ಸದ, ಪುಣ್ಯ ಅದ. ಆ ಏನು ಒಂದು ದೇವಿಯ ಕೃಪಾ, ದೇವಿ ಉಪಾಸಕರು ಅವರು ಶಕ್ತಿ ಇರ್ತದ. ಆ ಅಪ್ಪ ಅವರ ಆಶೀರ್ವಚನವನ್ನ ನಾವು ಕೇಳಬೇಕಾಕತಿ. ನೀವು ನಾಳೆ ಏಳು ಗಂಟೆಗೆ ಬಂದ್ರೆ ಅಂದ್ರ ಅವ್ರು ನಮ್ಮ ಬೀಳಿಗೆ ಮಾಸ್ತರ ಗುರುಗಳು, ನಮ್ಮ ಕಂಬಾರ ಗುರುಗಳು ಬಂದ್ರಲ್ಲ, ಅವರು ಕೂಡ ಒಂದ್ ಅರ್ಧ ಗಂಟೆ, ನಮ್ಮದೊಂದು ನಾಲ್ಕು ನಲ್ವತ್ತೈದು ನಿಮಿಷ, ಅಪ್ಪ ಅವ್ರದಟ್ಟು ಕೂಡಿ ಒಟ್ಟು ಕೂಡಿ ಎರಡು ತಾಸು ರೀ. ಎರಡು ತಾಸು ಒಂದು ಸಿನಿಮಾ ಟೈಮ್ ಮೂರ್ ತಾಸು, ಎರಡ್ ಎರಡು ನೂರು ರೂಪಾಯಿ ಕೊಟ್ಟು ಕುಂದಿರ್ತೀರಿ ಅಲ್ಲಿ. ಎಷ್ಟು ಕೊಡ್ತೀರಿ? ಕಣ್ಣು ಪಿಳುಕಿಸಲಾರ್ದ, ಕಣ್ಣು ಪಿಳುಕಿಸಲಾರ್ದ ಕುಂದಿರ್ತೀರಿ. ಏನ್ ಮಾಡೋದು, ಹಿಂಗ ಆಗ್ತೈತೆ. ಅದಕ್ಕ ಅದಕ್ಕ ಒಂದ್ ಮಾತು ಹೇಳ್ತಾರ್ರಿ, ಏನಂದ್ರೆ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಭಕ್ತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ ಹೋದರೇನು ಶಿವ ಅಂತ. ಹಿಂಗ ಅನ್ನಕತ್ತಿದ್ನ, ಗಂಡಗ ಬ್ಯಾಡಾದ ಹೆಂಡತಿ ಮನ್ಯಾಗಿರ್ಬಾರ್ದಂತ, ಊರ ಗೌಡಗ ಬ್ಯಾಡಾದ ಮನುಷ್ಯ ಊರಾಗಿರ್ಬಾರ್ದಂತ್ರಿ, ದೊರೆಗೆ ಬ್ಯಾಡಾದ ಮನುಷ್ಯ ರಾಜ್ಯದಾಗಿರ್ಬಾರ್ದಂತ. ನಾವು ಈ ಸಿದ್ದರಾಮಯ್ಯಗೆ ಏನ್ರ ಅಂದ್ರೆ ಅಲ್ಲೇ ಒಂದು ಫೋನ್ ಹೊಡೆದ್ರೆ ನಮ್ಮ ಜೈಲಿಗೆ ಹೋಗೋದ್ ಬಿಡ್ತಾನೆ ಇಲ್ಲಿ. ದೊರೆಗೆ ಬ್ಯಾಡಾದ ಮನುಷ್ಯ ರಾಜ್ಯದಾಗಿರ್ಬಾರ್ದು, ಅವಂಗ ಏನಾರ ಅಂದ್ರೆ ರಾಜ್ಯನ ಬಿಡ್ಬೇಕ್ರಿ, ಹೌದಿಲ್ರಿ? ಹಂಗ ಎರಡನೇದಂದ್ರೆ ಗಂಡಗ ಬ್ಯಾಡಾದ ಹೆಂಡತಿ. ಗಂಡ ಒಳಗ್ ಹೋದ್ರ ಹೊರಗ್ ಬಂದ್ರ ಪ್ರೀತಿ ಇದ್ರನ ಇರ್ಬೇಕ್. ಮತ್ತ ಹೊರಗ್ ಹೋದ್ರು ಬಡಿದು, ಒಳಗ್ ಬಂದ್ರು ಬಡಿದು, ಹಂಗ ಹಿಂಗಂತ ಮತ್ ಏನ್ ಮಾಡವ್ರ ಅಲ್ಲಿ ಇದ್ದು ತಗೊಂಡು ಜನ್ಮನ ಸಣ್ಣಾಗಿ ಹೋಗ್ತದ. ಗಂಡಗ ಬೇಡಾದ ಹೆಂಡತಿ ಗಂಡ ಗುಂಡ್ಕಲ್ಲಿಗೆ ಸಹಿತ ಬ್ಯಾಡ ಅಂತ, ಗಂಡಗ ಬೇಡಾದ ಹೆಂಡತಿ ಎಲ್ಲವೂ ಗುರ್ರ್ ಗುರ್ರ್ ಅಂತಿರ್ತಾವ ಮನ್ಯಾಗ. ಮತ್ತ ಗೌಡಗ್ ಬ್ಯಾಡಾದ ಮನುಷ್ಯ ಊರಾಗಿರ್ಬಾರ್ದಂತ. ಊರಾಗ ಒಬ್ಬ ದೊಡ್ಡ ವ್ಯಕ್ತಿನ ಎದುರು ಹಾಕೊಂಡೆ ಅಂದ್ರೆ ಆ ಕೇಸ್ ಹಾಕಿ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಬರೀ ಒಳಗಿದ ಜಗಳ ಜೋಟಿನಲ್ರಿ. ಅದಕ್ಕ ಇರ ಇದನ್ನ ಹೇಳಾಕತ್ತಿದ್ನ್ಯಾ ಯಪ್ಪ ಮೊನ್ನೆ ಹಿಂಗ ಈಗ ಎರಡು ದಿನದಿಂದ ಹೇಳಾಕತ್ತಿದ್ದೆ, ಒಬ್ಬ ಹೆಣ್ಮಗಳು ಎದ್ ನಿಂತ್ಲಾಕಿ, ಏನಯ್ಯಪ್ಪ ನಿನ್ನ ಬಾಯಾರ ಎಷ್ಟು ಕರ್ಗಾಲ, ಗಂಡಗ ಬ್ಯಾಡಾದ ಹೆಂಡತಿ ಗಂಡನ ಮನ್ಯಾಗ ಇರಬಾರ್ದಂದಿ, ನಮ್ಮ ಮುದ್ದು ಸೊಸೆ ನಿನ್ನ ಗಂಡನ ಊರು ಬಿಡಿಸಿದ್ ನೋಡ್ ಮನಿ ಅಂತ ಅಂದ್ಲಾಕಿ. ಮುದ್ದು ಸೊಸೆ ಧಾರಾವಾಹಿ ಅಂತ, ಮುದ್ದು ಸೊಸೆ ಧಾರಾವಾಹಿ ಸ್ವತಃ ಅದ್ರ ಬಾಯಾಗ ಮಣ್ಣು ಹೋಗಿಲಿ ಗಂಡನ ಮನಿ ಬಿಡಿಸಿದಂತ ಮುದ್ದು ಸೊಸೆ. ಅವನ್ನೆಲ್ಲ ಬಿಡ್ರಿ, ಮುದ್ದು ಸೊಸೆ ಬಾಗಿಲ ಒಂದು ಮನೆ, ಮ- ಬಾಗಿಲ ಮೂರು ಮನೆ ಒಂದಿತ್ತು ಮೊದಲೊಂದು ಧಾರಾವಾಹಿ. ಇವೆಲ್ಲ ಬಾಳ ಬಾಳ ಅದಾವ. ಇವು. ನಂದ ಗೋಕುಲ, ನಂದ್ ಹೆಸರು ಎಷ್ಟು ಚಂದ ಐತಿ ನೋಡ್ರಿ, ನಂದ ಗೋಕುಲ. ದಿನಾ ಬರೀ ಜಗಳ ಧಾರಾವಾಹಿ ಒಳಗೆ. ಕರೆಕ್ಟ್ ಅದ ಟೈಮ್ ಊಟಕ್ಕೆ ಹೋಗ್ತೀವಿ, ಹಚ್ಚೇ ಬಿಟ್ಟಿರ್ತಾರ, ಆರ್ಸೋದಿಲ್ಲ. ಮನಿಗ್ ಮೂರ್ ಮೂರ್ ಮಂದಿ ಮುದುಕ್ಯಾರ ಇರ್ತಾರ್ರಿ. ಸೊ ಯಾರನ್ನೂ ನೋಡ ಏಯ್ ಹಚ್ಚ ಅದನ್ನ ಅಂತಿರ್ತಾರ. ನಾವು ಅದನ್ನ ಓಂ ನಮ ಶಿವಾಯ ಓಂ ನಮ ಶಿವ ಧಾರಾವಾಹಿ ನೋಡ್ಕೋತ ಊಟ ಮಾಡೋದು. ಮತ್ತೆ ಹಿಂಗಾಗ್ಯದ ನಮ್ಮ ಜೀವನ. ಅವನು ನಾಲ್ಕು ದಿವ್ಸ ಬಂದ್ ಮಾಡು.
ಭಕ್ತಿ ಇದು ಕೊಟ್ಟಾರಲ್ಲ, ಇದನ್ನ ಭಕ್ತಿ ಮಾಡ್ರಿ. ಅವ್ ಮರುದಿನ ಇರ್ತಾವ, ಬೆಳಗ್ಗೆ ಇರ್ತಾವ ಇಲ್ರಿ. ನಿಮ್ಮ ಸಂಬಂಧ ಯಾವ ಮತ್ ಹೊಳ್ಳಿ ಹಾಕ್ತಾರ ಅವ್ನ ಹತ್ತು ಗಂಟೆಯಿಂದ ನೋಡ್ರಿ. ಒಂದ್ ನಾಲ್ಕು ದಿವ್ಸ ಎಲ್ಲಾ ಬಿಟ್ಟು ನೀವು ಏನಾರ ಕೆಲಸ ಇದ್ರ ಒಂದಿಷ್ಟು ಮಾಡ್ಕೊಂಡು ಸಾಯಂಕಾಲ ಮೂರರ ತನ ಮಾಡು. ಮೂರು ಗಂಟೆಗೆ ಬಂದ್ರಿ ಅಂದ್ರ ನಿಮ್ಮ ಅಡಿಗೆ ಪ್ರಸಾದಗಳನ್ನ ಮಾಡ್ರಿ. ಅಪ್ಪ ಅವ್ರು ಏನು ನಿಮಗೆ ಭಾಳ ಹೇಳಂಗಿಲ್ಲ, ಅವ್ರು ಏನ್ ಮಾಡ್ತಾರೆ ಮಾಡ್ತಾರೆ ಅಂತಾರ, ಹೇಳಾರ್ದ ಕೆಲಸ ಆಗಂಗಿಲ್ಲ. ಮೂರರ ಮೇಲೆ ಬಂದು ನೀವು ಏನ್ ಅಡಿಗೆ ಮಾರೋರು ಅಡಿಗೆ ಮಾಡ್ರಿ, ಹಿರಿಯರು ಗುರು ಏನೇನ್ ಮಾಡ್ತೀರಿ ಮಾಡ್ರಿ. ಹೆಣ್ಮಕ್ಳು ನೀವು ಕರೆಕ್ಟ್ ನಿಮ್ ಏನ್ ಕೆಲಸ ಅಡಿಗೆ ಇಲ್ಲ, ಊಟನೇ ಇಲ್ಲ ಐತೆ, ಅಡಿಗೆದೇನು ಅವಶ್ಯ ಅದ ರೀ, ಬಂದ್ಬಿಡುದು ಮನ್ಯಾಗ, ಹೌದಿಲ್ರಿ? ಅವ್ರು ಯಾರ ವಯಸ್ಸಾದ್ರೆ ಕರ್ಕೊಂಬರ್ರಿ ಅವ್ರನ್ನು. ಒಂದ್ ನಾಲ್ಕು ದಿವ್ಸ ಏನೈತಿ ಕೇಳಿ ಏಳು ಗಂಟೆಗೆ ನೀವು ಬಂದ್ರಿ ಅಂದ್ರೆ ಒಂಬತ್ತು ಗಂಟೆಗೆ ಕರೆಕ್ಟ್ ಬಿಟ್ಟು ಬಿಡ್ತೀವಿ. ಏನ್ ನಮ್ಮ ಕೆಲಸನೇ ಇಲ್ಲ. ಒಂಬತ್ತಕ್ಕೆ ಬಿಟ್ಟಿವಿ ಅಂದ್ರೆ ಒಂದ್ ತಾಸಿನಾಗ ಊಟ ಆಗ್ತದ. ಜ್ಞಾನದಾಶೋಹ ಅನ್ನದಾಶೋಹ ಇದೆಲ್ಲ ನಡೀತದ. ನಮ್ ನೋಡ್ರ ಚಿತ್ರಭಾನ್ ಕೋಟೆ ಅವ್ರು ಇವತ್ತಿನ ಅನ್ನ ಪ್ರಸಾದವನ್ನು ಎಲ್ಲರಿಗೂ ಆಗುವಂಗ ಒಬ್ಬ ಬರ್ತದ ಒಂದಿನ ದಾನದ್ದೇ ಬರ್ತದ. ದಾನ ಮಾಡೋದ್ರಿಂದ ಏನ್ ಲಾಭ? ಅವ್ರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯಗಳನ್ನ ಕೊಡ್ಲಿ. ಇದಕ್ಕೆ ರಾತ್ರಿ ಹಗಲಿ ಸೇವಾ ಮಾಡದಂತವ್ರು ನಮ್ಮ ತಾಯಂದ್ರು, ಹಿರಿಯರು, ಅಪ್ಪ ಅವ್ರು ನೋಡ್ರಿ, ಅವ್ರು ಎಲ್ಲ ಅವ್ರ ಮಠದಾಗ ನೋಡಿ ಒಂಬತ್ತು ದಿನ ಅಲ್ಲೇ ಇದ್ ನಾವು ಮೊನ್ನೆ ಅವ್ರ ಕಾರ್ಯಕ್ರಮದಾಗ ಐ ಆರ್ನೂರು ಜನ ರೀ ಆರತಿ ಅವರು. ನೀವು ಹೋಗಿ ನೋಡ್ರಿ, ಒಂದಿಷ್ಟು ಮಂದಿ ಬರ್ತಾರ ನಮಗೆ ಕಂಪ್ನಿ, ಬಟ್ಗೇರ್ ಕಂಪ್ನಿ. ನೀವು ನೋಡ್ರಿ ಎಷ್ಟಕ್ಕೆ ರೀ ರಾತ್ರಿ ಹನ್ನೊಂದಕ್ಕೆ ಹನ್ನೊಂದಕ್ಕೆ ಆರ್ನೂರು ಜನ ಆರತಿ ತಗೊಂಡ್ ಬರ್ತಾರೆ, ಎರಡು ಕಿಲೋಮೀಟರ್ ರೌಂಡ್ ಹಾಕಿ. ಮತ್ತ ಅವ್ರ ಊಟ ಯಾವಾಗ ಗೊತ್ತೈತೇನ್ರಿ? ಈ ಆರತಿ ತಂದ ಅದನ್ನ ಗದ್ಗಿ ರೌಂಡ್ ಹಾಕಿದಿಂದ ಊಟ ಹನ್ನೊಂದುವರೆ ಹನ್ನೆರಡಕ್ಕೆ ಊಟ ಮಾಡಿ ಮರುದಿನ ಮತ್ತ್ ಹನ್ನೆರಡಕ್ಕ ಊಟ, ದಿನಕ್ಕೆ ಒಂದೇ ಊಟ ಅವ್ರದ್ದು, ಒಂದೇ ಊಟ ರಾತ್ರಿ ಹನ್ನೆರಡಕ್ಕ. ನಾ ಏನ್ರಿ ಅಪ್ಪ ಅವ್ರ, ಇವ್ರು ಬರೋದು ಹನ್ನೊಂದಕ್ಕ, ನಮಗ್ ಮೈಕ್ ಆ ಪುರಾಣಿಕರಿಗೆ ಮೈಕ್ ಕೊಡಬಾರ್ದು, ಆ ಹೆಣ್ಮಕ್ಳನ್ನ ಅರ್ಬಿ ಅಂಗಡಿಗೆ ಬಿಡಬಾರ್ದು, ಎಮ್ಮಿ ನೀರಾಗ ಬಿಡಬಾರ್ದು, ಇವು ಮೂರು ಎಲ್ಲಿಗೆ ಹತ್ತಾವ ಹೇಳಕ್ಕಾಗಂಗಿಲ್ಲ ಅನ್ಕೊಡದ. ನೀವ್ ಹೇಳ್ರಿಪ್ಪ, ನೀವ್ ಹೇಳ್ರಿ, ಸುಮ್ಮ ಕುಂದ್ರವ್ರಿ. ಒಂದ್ ಐದಾರು ನೂರು ಹೆಣ್ಮಕ್ಳು, ಒಂದ್ ನಾಲ್ಕುನೂರು ಹೆಣ್ಣು ಗಂಡಸರು, ಒಂದು ಸಾವಿರ ಜನ ಹನ್ನೊಂದರಿಂದ ಹನ್ನೆರಡರ ತನಕ ಕುಂತು ಬಹಳ ಅವ್ರ ಕಾರ್ಯಕ್ರಮ. ಅಪ್ಪ ಅವ್ರದ್ದು ಒಂದ್ ವರ್ಷ ಮಾಡಿದ್ವಿ, ಆಚೆ ಕಡೆ ಮೇಘರಾಜ್ ಸ್ವಾಮಿಗಳ್ದು ಒಂದ್ ವರ್ಷ, ಜಗನ್ನಾಥ ಸ್ವಾಮಿಗಳು ಒಂದ್ ವರ್ಷ. ರಾತ್ರಿ ಹನ್ನೊಂದು ಗಂಟೆಗೆ ನಮಗೂ ರೂಢಿನ ಬಿದ್ದತ್. ಅದಕ್ಕಿನ್ನು ಮಗ್ಲ ಬಂದಿವು. ಆ ಮತ್ತಿನ್ನ ಭಾಳ ದೊಡ್ಡ ದೊಡ್ಡವ್ರ ಅಂತಂದ್ರ ಕೊಡ್ಬೇಕ್ರಿ ದಿನ ಐದಾರು ಸಾವಿರ ರೂಪಾಯಿ. ಇನ್ನಟ್ ಪಟ್ಟಿ ಮನೆಗೆ ಐದೈದು ನೂರು ಹಾಕೋದಕ್ಕ ಕೊಡ್ತೀರಿ. ಈಗ ದೊಡ್ಡ ದೊಡ್ಡ ಸ್ವಾಮಿಗಳು ಒಮ್ಮೆ ನಾ ಒಬ್ರು ದೊಡ್ಡ ಸ್ವಾಮಿಗಳು ತಂದ್ರ ಹತ್ತು ಐದೈದು ಸಾವಿರ ರೂಪಾಯಿ ಕೊಡ್ಬೇಕು. ಮತ್ ಇಷ್ಟೆಲ್ಲ ಕಟ್ಟಡ ಮಾಡಿ ಅಪ್ಪ ಅವ್ರ ಹಗಲ್ ರಾತ್ರಿ ಗುದ್ದಾಡ್ಯಾರ. ಮತ್ ಇಡೀ ಇಡೀ ಬ ನಮ್ಮ ದುಡುಕಿ ಹಳ್ಳಿ, ಬಡ ಹಳ್ಳಿಗಳು, ಮೂರ್ನಾಲ್ಕು ಹಳ್ಳಿಗಳು, ಅದ್ರೊಳಗನ ಇಡೀ ನಮ್ಮ ಇವ್ ನಾಲ್ಕು ಹಳ್ಳಿ ಒಳಗ ಗೋವಿನಕೊಪ್ಪ ಇಲ್ಲೆಲ್ಲ ಆಜು ಬಾಜು ನಾಲ್ಕು ನಮ್ಮೂರು ಮೊದಲು ಮಾಡ್ಕೊಂಡು ಇಷ್ಟು ಗ್ರಾಮದೊಳಗ ಅತಿ ಹೆಚ್ಚು ಕಾರ್ಯಕ್ರಮಗಳು ನಡೆಯೋದಂದ್ರೆ ಹಿರೇಶೆಲ್ಲಿಕೇರಿ ಗ್ರಾಮದಲ್ಲಿ. ನಾವು ನೋಡಿ, ನಾವು ಎಲ್ಲಾ ಕಡೆ ನೋಡ್ತೀರಿ, ಹತ್ತು ಲಕ್ಷ ಗಂಟ್ಲೆ ಕೂಡಿಸ್ತಾರ, ನಾಲ್ಕು ಗಂಟೆಗೆ ಅಣ್ಣ ಇರಂಗಿಲ್ರಿ. ಇದು ನೋಡ್ರಿ, ನಾಲ್ಕು ಐದು ದಿವಸ ಅನ್ನ ಪ್ರಸಾದ ಹರಿತದ. ಅಣ್ಣ ಎಲ್ಲಿ ಹರಿತದ ಅಲ್ಲಿ ಲಕ್ಷ್ಮಿ ಬರ್ತಾಳ, ಅಣ್ಣ ಎಲ್ಲಿ ಹರಿತದ ಅಲ್ಲಿ ಸರಸ್ವತಿ ಬರ್ತಾಳ, ಅಣ್ಣ ಎಲ್ಲಿ ಹರಿತದ ಅಲ್ಲಿ ಏನಾಗ್ತದ, ಎಲ್ಲಾ ದೇವತೆಗಳು ಬರ್ತಾರ. ದೇವ್ರು ಬಂದ್ರ ಊರಿಗೆ ಬಡತನ ಇರ್ತದೇನ್ರಿ? ಬಡತನ ಇರಂಗಿಲ್ಲ. ಈ ಕಾರ್ಯಕ್ರಮವನ್ನು ನಾಳೆಗೆ ಇನ್ನೊಂದ್ ಎರಡ್ ಮೂರ್ ಹಾಳಿ ಹೆಚ್ಚಿಗೆ ಹಾಕಿ ಅವ್ರು ಇಷ್ಟೋತನ ಒಂದಿಷ್ಟು ಮಂದಿ ಹಿಂದೆ ನಿಂತು ನಿಂತು ಸಾಕಾಗಿ ಹೋಗ್ಬಿಟ್ರ ಅವ್ರು. ಮತ್ತೆ ಎಟ್ಟಂತ ನಿಂದ್ರದ್ರಿ, ಹೆಂಗ್ ನಿಂದಿರ್ಬೇಕು ಅವ್ರು? ಅದಕ್ಕೆ ದಯವಿಟ್ಟು ಒಂದ್ ಎರಡು ತಾಸು ನಿಮ್ಮೂರ್ ಕಾರ್ಯಕ್ರಮ ನೀವೆಲ್ಲರೂ ಯಶ ಮಾಡ್ರಿ ಅಂತ ಹೇಳುತ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಈಗ ಅಪ್ಪ ಅವರು ಕೂಡ ತಮ್ಮ ಆಶೀರ್ವಚನವನ್ನ ಆ, ಸಭೆಗೆ ದಯಪಾಲಿಸಲು ಅವರಲ್ಲಿ ಪ್ರಾರ್ಥನೆ. ಇದೊಂದು ಆಚೆಗಡೆ ಇಟ್ಟು ಕೊಟ್ಟ ಇದೊಂದು ಆಚೆಗಡೆ.